Hi friends, welcome back to Pooja Bhagath YouTube channel. ನಾನಿವತ್ತು ಬೆಳಗ್ಗೆ ಬೆಳಗ್ಗೆನೇ ಬೇಗ ಎದ್ದು ನನ್ನ ಹಸ್ಬೆಂಡ್ ಮನೆಯಿಂದ ಮೈಸೂರಿಗೆ ಹೋಗ್ತಾ ಇದ್ದೀನಿ, ನಮ್ಮ ಅಮ್ಮನ ಮನೆಗೆ. ಸೊ ಇವಾಗ ನಾನು ಮೈಸೂರಿಗೆ ಬಂದು ನಮ್ಮ ಮನೆಗೆ ಹೋಗಿ ತಿಂಡಿ ಎಲ್ಲ ತಿಂದ್ಕೊಂಡು ಡೈರೆಕ್ಟ್ ನಾನು ಹಸ್ಬೆಂಡ್ ಇಬ್ಬರೂ ಟಿ ವಿ ಎಸ್ ಶೋರೂಮ್ಗೆ ಹೋಗ್ತಾ ಇದ್ದೀವಿ. ನಾನು ಹಸ್ಬೆಂಡ್ ಇಬ್ಬರೂ ಲಾಸ್ಟ್ ವೀಕೆ ಸ್ಕೂಟರ್ ನೋಡೋದಕ್ಕೆ ಹೋಗಿದ್ವಿ. ಸೊ ಹೋಗಿ ನಾವು ಅಲ್ಲೇ ಕೊಟೇಶನ್ ಎಲ್ಲ ಹಾಕ್ಸ್ಕೊಂಡು ಬಂದಿದ್ವಿ. ಹೋಂಡಾಗೂ ಹೋಗಿದ್ವಿ, ಟಿ ವಿ ಎಸ್ಗೂ ಹೋಗಿದ್ವಿ, ಸುಜುಕಿಗೂ ಹೋಗಿದ್ವಿ. ಬಟ್ ನಮಗೆ ಲಾಸ್ಟಲ್ಲಿ ಇಷ್ಟ ಆಗಿದ್ದು ಟಿ ವಿ ಎಸ್ಸಲ್ಲೇ ವೇಕ್ ಸ್ಕೂಟರ್ ತೊಗೊಳ್ಳೋಣ ಅಂತ. ಅದಕ್ಕೋಸ್ಕರ ಇವತ್ತು ತೊಗೋಬೇಕು ಸಂಜೆ ಒಳಗಡೆ ಅಂತೇಳ್ಬಿಟ್ಟು ಬಂದಿದ್ದು. ಅಂದರೆ ನಾನು ತಗೊಡ್ತಾ ಇರೋದು ಸ್ಕೂಟರ್ನ, ಅಂದರೆ ನಾನು ಕೆಲ್ಸಕ್ಕೆ ಹೋಗಿದ್ದೆ ಟೂ ಇಯರ್ಸ್ ಮದುವೆಗೂ ಮುಂಚೆಯೇ, ಅದರದ್ದು ಪಿ ಎಫ್ ದುಡ್ಡು ಬಂದಿತ್ತು. ಸೊ ಹಾಗಾಗಿ ಅದನ್ನು ಸ್ಕೂಟರ್ನೇ ತೊಗೋಬೇಕಂತ ಹೇಳಿ ಬಂದಿದ್ದು. ಇವಾಗ ನಾನು ಹಸ್ಬೆಂಡ್ ಇಬ್ಬರೂ ಶೋರೂಮಿಗೆ ಬಂದು ಮತ್ತೆ ಕೊಟೇಶನ್ ಎಲ್ಲ ಹಾಕ್ಸಿ ಅಮೌಂಟೆಲ್ಲ ಪೇ ಮಾಡಾದಮೇಲೆ ಮನೆಯವ್ರನ್ನೆಲ್ಲ ಕರ್ಕೊಂಡು ಹೋಗಿದ್ದು. ಅಪ್ಪ, ಅಮ್ಮ, ನನ್ನ ತಮ್ಮ, ಹಸ್ಬೆಂಡ್, ನಾನು ಐದು ಜನನೂ ಹೋಗಿದ್ವಿ ಸ್ಕೂಟರ್ ತಗೊಳ್ಳೋದಕ್ಕೆ. ಸ್ಕೂ ಈ ಸ್ಕೂಟರ್ನ ನಾನು ಯಾರಿಗೆ ತೊಗೊಡ್ತಿರೋದಂದರೆ ನಮ್ಮ ಅಪ್ಪನಿಗೆ. ಯಾಕೆಂದರೆ ನಮ್ಮ ಅಪ್ಪಂದು ತುಂಬ ಹಳೇದಾಗಿತ್ತು ವೆಹಿಕಲ್ಲು. ಆ ಒಂದು ಹದಿನೆಂಟು ಹತ್ತೊಂಬತ್ತು ವರ್ಷ ಆಗಿತ್ತು ತೊಗೊಂಡು, ತುಂಬ ಹಳೇದಾಗಿತ್ತು. ನಂದು ಪಿ ಎಫ್ ದುಡ್ಡನ್ನ ನಾನು ಅಲ್ಲಿ ಇಲ್ಲಿ ಖರ್ಚು ಮಾಡೋದು ಬೇಡ, ಅದೊಂದು ನೆನಪಿಗೆ ಇರಲಿ ಅಂತ ಹೇಳಿ ಅದನ್ನು ನಮ್ಮ ಅಪ್ಪನಿಗೇನೆ ಸ್ಕೂಟರ್ ತೊಗೊಡ್ಬೇಕಂತ ತುಂಬ ದಿನದಿಂದ ಆಸೆ ಇತ್ತು ನನಗೆ. ಸೊ ಹಾಗಾಗಿ ಬಂದು ತೊಗೊಡೋಣ ಅಂತ ಹೇಳಿ ತೊಗೊಡ್ತಾ ಇರೋದು. ಇವಾಗ ನಮ್ಮ ಅಪ್ಪನ್ನ ಕರ್ಕೊಂಡು ಬಂದಿದ್ವಿ. ಅಲ್ಲಿ ಸ ಸಿಗ್ನೇಚರ್ ಎಲ್ಲ ಮಾಡಬೇಕಿತ್ತು. ನಾನು ನಮ್ಮ ಅಪ್ಪನಿಗೆ ಫಸ್ಟೇ ಹೇಳಿದ್ದೆ, ಯಾಕೆಂದರೆ ಅವ್ರಿಗೆ ಯಾವ ಕಲರ್ ಇಷ್ಟ ಆಗುತ್ತೆ ಅನ್ನೋದೆಲ್ಲ ನಮಗೆ ಬೇಕಲ್ವ. ಯಾಕೆಂದರೆ ನನಗೆ ನಾನು ತೊಗೊಳ್ಳೋದಾದರೆ ನಾನು ಸರ್ಪ್ರೈಸಾಗಿ ತೊಗೊಂಡೋಗಿ ಕೊಡ್ಬೋದಿತ್ತು. ಬಟ್ ಅದನ್ನು ಅವರೇ ಓಡಿಸೋದು, ಅವರೇ ಇಟ್ಕೊಳ್ಳೋದಾಗಿರೋದ್ರಿಂದ ನಾನು ಅವ್ರಿಗೆ ಹೇಳಲೇಬೇಕಿತ್ತು. ಈಗ ನನಗಿಷ್ಟ ಆಗಿದ್ದ ಕಲರ್ನ ನಾನು ತೊಗೊಟ್ಟು ಅದು ಅಪ್ಪನಿಗೆ ಇಷ್ಟ ಆಗಿಲ್ಲ ಅಂದರೆ ಅದ್ರ ಮೇಲೆ ಪ್ರೀತಿ ಅಷ್ಟು ಇರೋದಿಲ್ಲ ಅಂತೇಳಿ ನಾನು ನಮ್ಮ ಅಪ್ಪನಿಗೆ ಮುಂಚೆನೇ ಹೇಳಿದ್ದೆ. ಇದರಲ್ಲಿ ಗ್ರೇ ಕಲರು, ಬ್ಲ್ಯಾಕು ಮತ್ತು ರೆಡ್ಡು, ವೈಟ್ ಇತ್ತು. ಸೊ ಇದು ಲಾಸ್ಟ್ ಟೈಮೆಲ್ಲ ವೈಟ್ ಕಲರ್ ಯೂಸ್ ಮಾಡಿದರು, ಹಾಗಾಗಿ ಗ್ರೇ ಕಲರ್ ಬೇಕಂತೇಳಿ ಗ್ರೇ ಕಲರ್ನೇ ತೊಗೊಟ್ಟಿದ್ದು. ಆದರೆ ನಮ್ಮ ಅಪ್ಪನಿಗೆ ಸಖತ್ ಇಷ್ಟ ಆಯಿತು ತೊಗೊಟ್ಟಿದ್ದು. ಯಾಕೆಂದರೆ ನಾನು ಮದುವೆ ಮಾಡಿರೋದ್ರಿಂದ ಆ ದುಡ್ಡಲ್ಲಿ ಸಾಲನೇ ತೀರಿಸ್ಕೊತೀನಿ, ನನಗೆ ದುಡ್ಡನ್ನೇ ವಾಪಸ್ ಕೊಡು ಅಂತಲೂ ಹೇಳಿತ್ತು. ಬಟ್ ನಾನು ಬೇಡ, ಇದು ನೆನಪಾಗಿ ಉಳ್ಕೋಬೇಕು, ಅದನ್ನು ನೀವು ತೀರಿಸ್ಕೊಳ್ಳಿ, ಇವಾಗ ಹೇಗಿದ್ದರೂ ಸ್ಕೂಟ್ರು ಹಳೇದಾಗೈತಲ್ಲ, ನೀವು ತಗೋತೀನಿ ಅಂದರೆ ಲೇಟ್ ಮಾಡ್ತೀರಾ ಅಂತೇಳಿ ನಾನೇ ತೊಗೊಟ್ಟೆ. ಬಟ್ ಈ ವಿಷಯದಲ್ಲಿ ನನಗೆ ನನ್ನ ಅತ್ತೆ ಮಾವ ಮತ್ತು ನನ್ನ ಹಸ್ಬೆಂಡು ಅವ್ರು ಮೂರು ಜನನೂ ಸಪೋರ್ಟ್ ಮಾಡಿದ್ರು. ಏಕೆಂದರೆ ಈಗಿನ ಜನ್ರೇಷನಲ್ಲಿ ಪಿ ಎಫ್ ದುಡ್ಡಂತ ನಾನು ತೊಗೊಂಡ್ಮೇಲೆ ಅದು ನಂದಾಗಿರೋದ್ರಿಂದ ಅವರಿಬ್ರು ಯಾರೂ ಏನೂ ಮಾತಾಡಲಿಲ್ಲ, ತಗೊಡು ಅಂತಲೇ ಹೇಳಿದ್ರು. ಹಾಗಾಗಿ ನಾನು ತಗೊಟ್ಟೆ. ಇವಾಗ ಶೋರೂಮಿಂದ ತಗೊಂಡು ಇವಾಗ ಸ್ಟಾರ್ಟ್ ಮಾಡ್ತಿರೋದು ವೆಹಿಕಲ್ಲು. ಅಪ್ಪ ಒಂದೇ ಸಲ ಹೊಸ ಗಾಡಿ ಮೇಲೆ ಕೂತ್ಕೊಂಡು ಹೆದ್ರ್ಕೊಬಿಡ್ತಾರೆ ಅಂತೇಳಿ ನನ್ನ ತಮ್ಮನ್ನು ಕೂತ್ಕೋ ಅಂತ ಹೇಳಿದೆ. ಇವಾಗ ಅವರಿಬ್ಬರೂ ಓಡಿಸ್ಕೊಂಡು ಹೋಗ್ತಿದ್ದಾರೆ. ಏನೋ ಒಂಥರ ತುಂಬ ಖುಷಿ ಆಯ್ತಾ ಇತ್ತು ನನಗೆ. ಏಕೆಂದರೆ ಆಲ್ಮೋಸ್ಟ್ ಎಲ್ಲರೂ ನಿನ್ನ ದುಡ್ಡಲ್ವ ನೀನೇ ಇಟ್ಕೋ ಆ ಥರ ಎಲ್ಲ ಮಾತಾಡ್ತಾರೆ. ಬಟ್ ನಮ್ಮ ಮನೇಲಿ, ನಮ್ಮ ಹಸ್ಬೆಂಡ್ ಮನೇಲಿ ಯಾರೂ ಆ ಥರ ಮಾತಾಡಲಿಲ್ಲ. ನನಗೆ ತುಂಬ ಖುಷಿ ಆಯಿತು. ನೀನು ಅವ್ರಿಗೆ ಗಾಡಿನೇ ತೊಗೊಡ್ಬೇಕಂತಲೇ ಹೇಳಿದರು ಅವರೂ. ಮತ್ತು ನನ್ನ ಹಸ್ಬೆಂಡೇ ಸೆಲೆಕ್ಟ್ ಮಾಡಿದ್ದು ಈ ಬೈಕ್ನ. ಮತ್ತು ಇವಾಗ ನಾವು ಸ್ಕೂಟರ್ ಈಸ್ಕೊಂಡು ಡೈರೆಕ್ಟ್ ನೂರ ಒಂದು ಗಣಪತಿಗೆ ಟೆಂಪಲ್ಗೆ ಬಂದ್ವಿ ಪೂಜೆ ಮಾಡಿಸ್ಬೇಕು ಅಂತ. ನಾವು ಐದೂವರೆಗೆ ಬಂದಿದ್ವಿ, ಅಲ್ಲಿ ಆರು ಗಂಟೆಗೆ ಪೂಜೆ ಸ್ಟಾರ್ಟ್ ಮಾಡೋದು. ಹಾಗಾಗಿ ನಾವು ಆರು ಗಂಟೆ ತನಕನೂ ಅಲ್ಲೇ ವೆಯ್ಟ್ ಮಾಡಿ ಪೂಜೆನ ಮಾಡಿಸ್ಕೊಂಡೇ ಮನೆಗೆ ಹೋಗಬೇಕು ಅಂತ ಅಲ್ಲೇ ವೆಯ್ಟ್ ಮಾಡ್ತಾಯಿದ್ವಿ. ಈ ದೇವಸ್ಥಾನನೇ ನೂರ ಒಂದು ಗಣಪತಿ ದೇವಸ್ಥಾನ. ಇದು ಅಗ್ರಹಾರದಲ್ಲಿರೋದು ಮೈಸೂರಲ್ಲಿ. ಯಾರೇ ವೆಹಿಕಲ್ ತೊಗೊಂಡ್ರು ಫಸ್ಟ್ ಪೂಜೆನ ಗಣಪತಿಗೇನೆ ಮಾಡಿಸ್ಬೇಕಂತ ಹೇಳಿ ಇಲ್ಲಿಗೆ ಬರೋದು. ನಾವು ಅಷ್ಟೇ, ನಮ್ಮ ಮನೇಲಿ ಯಾವುದೇ ವೆಹಿಕಲ್ ತೊಗೊಂಡ್ರು ನಾವು ಫಸ್ಟು ಪೂಜೆ ಮಾಡಿಸೋದೇ ಗಣಪತಿಗೆ. ಏಕೆಂದರೆ ಮೊದಲನೇ ಪೂಜೆ ಗಣಪತಿಗೆ ಮಾಡಿಸೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ ಅಂತ ನಾನು, ಹಸ್ಬೆಂಡ್, ಅಪ್ಪ, ಅಮ್ಮ, ನನ್ನ ತಮ್ಮ ಎಲ್ಲರೂ ಒಟ್ಟಿಗೆ ದೇವಸ್ಥಾನಕ್ಕೆ ಬಂದ್ವಿ. ಮನೆಗೆ ಹೋಗಲಿಲ್ಲ, ಡೈರೆಕ್ಟ್ ಇಲ್ಲಿಗೆ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ಬೇಕಂತೇಳಿ ಇವಾಗ ಬಂದು ಆ ಪೂಜೆ ಮಾಡಿಸೋದಕ್ಕೆ ರೆಡಿಯಾಗಿ ನಿಂತಿದ್ವಿ. ಆ್ಯಕ್ಚುಲಿ ನಾನು ನನ್ನ ತಮ್ಮನಿಗೆ ರಿಂಗ್ ಮಾಡಿಸೋಣ ಅಂತ ಇದ್ದೆ ಗೋಲ್ಡಲ್ಲಿ. ಆದರೆ ಇವಾಗ ಅವನಿಗೆ ಮಾಡಿಸಿದ್ರೂ ಈಗ ನಮ್ಮ ಅಪ್ಪನ ಹತ್ರನೇ ಆಲ್ರೆಡಿ ಎರಡಿತ್ತು. ಸೊ ಅದನ್ನೇ ಹಾಕೋಬೋದು ಅವನು ಅಂತೇಳಿ ನಾನು ಒಟ್ಟಿಗೆ ಸ್ಕೂಟ್ರನ್ನೇ ತಗೊಟ್ಬಿಡೋಣ ನಮ್ಮ ಅಪ್ಪನಿಗೆ, ಹಳೇದಾಗಿತ್ತಲ್ಲ ಅಂತ ಪ್ಲ್ಯಾನ್ ಮಾಡಿ ತೊಗೊಟ್ಟಿದ್ದು. ಬಟ್ ನಾನು ತಗೊಡ್ಬೇಕಿದ್ರೂ ನಮ್ಮ ಅಪ್ಪನಿಗೆ ಗೊತ್ತಿರಲಿಲ್ಲ, ಅಂದರೆ ಲಾಸ್ಟ್ ವೀಕು ಹೇಳಿರಲಿಲ್ಲ. ನಾನು ಮೈಸೂರಿಗೆ ಬಂದಾಗ ಇವತ್ತೇ ಹೇಳಿದ್ದು, ಈ ಥರ ನೋಡ್ಕೊಂಡು ಬಂದಿದ್ದೀನಿ, ಈ ಥರ ತೊಗೊಡ್ತೀನಿ ಅಂತ. ಆದರೆ ನಮ್ಮಪ್ಪ ಬೇಡ ಅದೆಲ್ಲ, ಇದೇ ಗಾಡಿನೇ ಯೂಸ್ ಮಾಡ್ತೀನಿ ಹಳೇದು ಅಂತ ಹೇಳಿದ್ದು. ಆದರೆ ನಾನು ಇಲ್ಲ, ನನಗೆ ಇದನ್ನೇ ತೊಗೊಡ್ಬೇಕು, ಹೊಸದನ್ನೇ ತಗೋ, ಎಷ್ಟು ದಿನ ಅಂತ ಅದನ್ನೇ ಓಡಿಸ್ತೀಯ, ಲಾಂಗ್ ಯಾವುದಾದ್ರೂ ಊರಿಗೋದ್ರೆ ಆ ಬೈಕಲ್ಲಿ ನೀನು ಹೋಗೋಕ್ಕಾಗಲ್ಲ, ಸ್ಕೂಟ್ರನ್ನೇ ತಗೋ ಅಂತ ಹೇಳಿ ಫೈನಲಾಗಿ ಇದನ್ನು ಸೆಲೆಕ್ಟ್ ಮಾಡಿ ತೊಗೊಂಡಿರೋದು. ಅಪ್ಪ ಅಮ್ಮ ಮಕ್ಳಿಗೆ ತೊಗೊಟ್ಟಿರ್ತಾರೆ, ಇಲ್ಲ ಮಕ್ಕಳೇ ಅವ್ರಿಗೆ ಅವರೇ ತೊಗೊಂಡಿರ್ತಾರೆ. ಬಟ್ ಮಕ್ಕಳೇ ಅಪ್ಪ ಅಮ್ಮನಿಗೆ ಏನಾದರೂ ಒಂದು ಈ ಥರ ತೊಗೊಟ್ರೆ ಅವ್ರಿಗೇನೋ ಒಂಥರ ಖುಷಿ ಇರುತ್ತೆ. ಅವ್ರು ನಮಗೆ ಎಷ್ಟೇ ಮಾಡಿರ್ಬೋದು, ಅದರಲ್ಲಿ ನಾವು ಅವ್ರಿಗೆ ಅಷ್ಟೂ ಮಾಡೋಕ್ಕಾಗದೇ ಇದ್ದರೂ ಅದ್ರಲ್ಲಿ ಒಂದು ಭಾಗ ನಾವು ಅವ್ರಿಗೆ ಮಾ ಏನೇ ಮಾಡಿದ್ರೂ ಎಲ್ಪ್ ಮಾಡೋದಾಗಲಿ, ಈ ಥರ ಬೇರೆ ಏನಾದರೂ ತಗೊಡೋದಾಗಲಿ ಮಾಡಿದ್ರೆ ಅವ್ರಿಗೆ ಅವ್ರ ಮುಖದಲ್ಲಿ ಬರೋ ಖುಷಿನೇ ಬೇರೆ. ಅದನ್ನ ನೋಡ್ತಿದ್ರೆ ತುಂಬ ಖುಷಿ ಆಗುತ್ತೆ, ನಮಗೂ ಒಂಥರ ನೆಮ್ಮದಿ ಅನಿಸುತ್ತೆ. ನನಗಂತೂ ಇದನ್ನು ತಗೊಟ್ಮೇಲೆ ತುಂಬ ಖುಷಿ ಆಯ್ತಾಯಿತ್ತು. ಏನೋ ಒಂಥರ ಏನೋ ಒಂದು ಸಾಧನೆ ಮಾಡಿರೋ ಥರನೇ ಫೀಲ್ ಆಗ್ತಾಯಿತ್ತು ನನಗೆ. ಆದರೆ ತುಂಬ ಖುಷಿಯಾಯಿತು ನಾನು ತಗೊಟ್ಟಿದ್ದಕ್ಕೂ ಅವ್ರು ಮಾಡಿದ ರಿಯಾಕ್ಟ್ಗೂ ನಂಗೆ ಸಖತ್ ಇಷ್ಟ ಆಯಿತು. ಒಂಥರ ಖುಷಿ ಪಡ್ತಾಯಿದ್ದೆ ನಾನು ಅವತ್ತಿನ ದಿನ ಪೂರ್ತಿ ಖುಷಿಯಾಗಿದ್ದೆ. ನಮ್ಮನೇಲೂ ಅಷ್ಟೇ ಅವತ್ತು ಪೂರ್ತಿ ಎಲ್ಲರೂ ಖುಷಿಯಾಗಿದ್ದರು.
ಬೇಡ ಬೇಡ ಅಂತಲೇ ಇದ್ದರು ಸ್ಟಾರ್ಟಿಂಗು. ತಗೊಟ್ಮೇಲೆ ಎಲ್ಲರೂ ಇಷ್ಟಪಟ್ಟರು. ಮತ್ತು ಆ ಸ್ಕೂಟ್ರು ಎಲ್ಲರಿಗೂ ಆ ಕಲರ್ ಅಂದರೆ ನಮ್ಮ ಮನೇಲಿ ಎಲ್ಲರೂ ಇಷ್ಟಪಟ್ಟರು. ಒಟ್ಟಿನಲ್ಲಿ ಎಲ್ಲರಿಗಿಂತ ನಮ್ಮ ಅಪ್ಪ ಇಷ್ಟಪಟ್ಟರೆ ಸಾಕು ನನಗೆ. ಇವಾಗ ನಮ್ಮಪ್ಪ ಪೂಜೆ ಮಾಡಿಸಿದ ತಕ್ಷಣ ನೋಡಿ ಎಷ್ಟು ಖುಷಿಯಾಗಿ ಓಡಿಸ್ತಾ ಇದೆ ಅಂತ. ನಮ್ಮಪ್ಪ ಚುರುಮುರಿ ವ್ಯಾಪಾರ ಮಾಡೋದ್ರಿಂದ ದಿನ ಸಾಮಾನು ತರಬೇಕಾಗುತ್ತೆ ಅಂತಲೇ ದೊಡ್ಡ ಬೈಕ್ ತೊಗೊಳ್ದೆ ನಾನು ಸ್ಕೂಟರ್ ತೊಗೊಟ್ಟಿರೋದು. ಇದರಲ್ಲಾದರೆ ಮುಂದೆ ಸಾಮಾನು ಮಡಿಕೋಬೋದು ಅಂತ. ಇವಾಗ ನಮ್ಮ ಅಮ್ಮನ ಕೂರಿಸ್ಕೊಂಡು ಓಡಿಸ್ತಿದ್ದೆ ನೋಡಿ, ಎಷ್ಟು ನಗ್ನಗ್ತಾ ಹೋಗ್ತಾ ಇದ್ದಾರೆ ಅಂತ. ಸೊ ನಾನು ಅದನ್ನು ಸಂಜೆ ನೈಟ್ ಓಡಿಸಿದ್ದೆ, ಏಕೆಂದರೆ ನನಗೆ ತುಂಬ ವರ್ಷನೇ ಆಗ್ಬಿಟ್ಟಿತ್ತು ಸ್ಕೂಟ್ರೆಲ್ಲ ಓಡಿಸಿ. ಸೊ ಹಾಗಾಗಿ ಭಯ ಆಗ್ತಾಯಿತ್ತು. ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you.